ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನ ಕರ್ತನ ಪರಿಶುದ್ಧ ನಾಮದಲ್ಲಿ ವಂದಿಸುವನಾಗಿದ್ದೇನೆ. ಪ್ರಿಯರೇ, ನಮ್ಮ ಒಂದು ಅತಿ ಭಯಂಕರವಾಗಿ ಯೇಸುವನ್ನು ತಿರಸ್ಕರಿಸುವುದಕ್ಕೆ ಮೂಲವಾದ ಕಾರಣ ಏನಂದ್ರೆ ನಾವು ಆತನಲ್ಲಿ ನಂಬಿಕೆ ಇಲ್ಲದೆ ಇರುವಂಥದ್ದೇ. ಪ್ರಿಯರೇ, ಯೇಸುವಿನ ಬೋಧನೆಗಳನ್ನು ಅನೇಕ ಜನರು ತಿರಸ್ಕಾರ ಮಾಡಿದರು. ಪ್ರಿಯರೇ, ಕಾರಣ ಏನು? ಅವರಿಗೆ ಯೇಸುವಿನ ಮೇಲೆ ನಂಬಿಕೆನೇ ಇರಲಿಲ್ಲ. ಯೇಸು ನೇರವಾಗಿ ಯೋಹಾನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತ ಒಂಬತ್ತನೇ ವಚನದಿಂದ ಹೇಳುವಾಗ, ಶಾಸ್ತ್ರಗಳಿಂದ ನಿತ್ಯ ಜೀವ ದೊರೆಯುತ್ತೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸ್ತಿರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ಆದರೂ ಜೀವ ಹೊಂದುವುದಕ್ಕಾಗಿ ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಮನಸ್ಸೇ ಇಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಮೂವತ್ತೆಂಟನೇ ವಚನದ ಬಿ ಪಾರ್ಟ್ನಲ್ಲಿ ನಾವು ನೋಡುವಾಗ, ನೀವು ನಂಬದೇ ಇದ್ದೀರಷ್ಟೇ. ಪ್ರಿಯ, ಅವ್ರ ಕಡೆ ನಂಬಿಕೆ ಇರಲೇ ಇಲ್ಲ. ಪ್ರಿಯರೇ, ಪ್ರಿಯ ನನ್ನ ದೇವಜನರೇ, ನಾವು ನಂಬಿಕೆ ವಿಷಯದಲ್ಲಿ ಬಹಳ ಜಾಗ್ರತೆ ವಹಿಸಬೇಕು. ಎಷ್ಟೋ ದೇವ್ರ ಮಕ್ಕಳು ಈ ಭೂಮಿಯ ಮೇಲೆ ನಷ್ಟಕ್ಕೆ ಗುರಿಯಾಗಿರುವುದಕ್ಕೆ ಮೂಲ ಕಾರಣ ಏನಂದ್ರೆ ಅವರಲ್ಲಿ ಕ್ರಿಸ್ತನ ನಂಬಿಕೆ, ಕ್ರಿಸ್ತೀಯ ನಂಬಿಕೆ ಇಲ್ಲದೆ ಇರುವುದೇ ಇರುವುದೇ. ಲೋಕದಲ್ಲಿ ಸಾಮಾನ್ಯ ಒಬ್ಬ ಕ್ರೈಸ್ತರೆಂಬ ಹೆಸರನ್ನ ಇಟ್ಕೊಂಡು ಜೀವಿಸುವುದಲ್ಲ, ಕ್ರಿಸ್ತೀಯ ನಂಬಿಕೆ ಅದು ದೇವರ ವಾಕ್ಯ ಆಧಾರಿತವಾಗಿ ಆತನ ಮಾತುಗಳ, ಆತನ ಕೊಟ್ಟ ಒಂದು ಮಹಿಮೆಯ ವ್ಯಕ್ತಿತ್ವವಾಗಿದೆ ಪ್ರಿಯರೇ. ಅದನ್ನು ನಾವು ಜೀವಿತದಲ್ಲಿ ನಡೆಸಬೇಕು ನನ್ನ ಪ್ರಿಯ. ಅವಾಗ ಮಾತ್ರವೇ ನಾವು ನಡೆಯುವುದಕ್ಕೆ ಸಾಧ್ಯ. ಪೇತ್ರನು ಬರೆದ ಪತ್ರಿಕೆ ಎರಡನೇ ಪೇತ್ರ ಒಂದನೇ ಅಧ್ಯಾಯದಲ್ಲಿ ಐದನೇ ವಚನದಿಂದ ಬಹಳ ಗಾಂಭೀರ್ಯವಾದ ಕೆಲವು ವಿಷಯಗಳನ್ನು ನಮಗೆ ತೋರಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣದಿಂದಲೇ ನೀವು ಪೂರ್ಣಾಸಕ್ತಿಯುಳ್ಳವರಾಗಿ ನಿಮಗಿರುವ ನಂಬಿಕೆಗೆ ಸದ್ಗುಣವನ್ನ, ಸದ್ಗುಣಕ್ಕೆ ಜ್ಞಾನವನ್ನ, ಜ್ಞಾನಕ್ಕೆ ದಮೆಯನ್ನ, ದಮೆಯ ತಾಳ್ಮೆಯನ್ನ, ತಾಳ್ಮೆಗೆ ಭಕ್ತಿ ವೃದ್ಧಿಯನ್ನ, ಭಕ್ತಿಗೆ ಸಹೋದರ ಸ್ನೇಹವನ್ನ, ಸಹೋದರ ಸ್ನೇಹಕ್ಕೆ ಪ್ರೀತಿಯನ್ನ ಕೂಡಿಸ್ರಿ. ಇವುಗಳು ನಿಮ್ಮಲ್ಲಿ ಹೆಚ್ಚುತ್ತಾ ಬಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದ ಪರಿಜ್ಞಾನ ಹೊಂದುವ ವಿಷಯದಲ್ಲಿ ನಿಮ್ಮನ್ನು ಆಲಸ್ಯಗಾರರು ನಿಷ್ಫಲರು ಆಗದಂತೆ ಮಾಡುತ್ತವೆ. ನೋಡ್ರಿ, ನಂಬಿಕೆಗೆ ಸದ್ಗುಣಗಳು ಸೇರಿಸಲ್ಪಡಬೇಕು. ಎಷ್ಟೋ ದೇವ್ರ ಮಕ್ಕಳ ಕಡೆ ಈ ಜೀವಿತನೇ ಇರುವುದಿಲ್ಲ. ಕಾರಣ ಏನಂದ್ರೆ ಅವ್ರ ನಂಬಿಕೆಯಿಂದ ಹಿಂಜಾರಿ ಹೋದಂಥ ಜನರಾಗಿರ್ತಾರೆ. ಪ್ರಿಯರೇ, ಅನೇಕ ಜನರನ್ನ ನೋಡ್ರಿ, ಆದಾಮನ್ನ ತೆಗೆದುಕೊಳ್ಳ್ರಿ, ಆತನನ್ನ ಕರ್ತನು ಕರೆದ್ರು, ಆದರೆ ಆತನು ಅವಿಧೇಯನಾಗಿರುವುದರಿಂದ ಆತನು ಆ ದೇವರಿಂದ ದೂರ ಹೋದನು. ಪ್ರಿಯರೇ, ನೋಹನ್ ದಿವಸಗಳನ್ನು ನೋಡ್ರಿ, ಅವರೆಲ್ಲ ನಂಬಿಕೆಯಲ್ಲಿ ಹೀನರಾಗಿ ಹೋದ್ರು. ನೋಹ ಒಬ್ಬನೇ ನಂಬಿಗಸ್ತನಾಗಿದ್ದಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಇಸ್ರಾಯೇಲರನ್ನ ತೆಗೆದುಕೊಳ್ರಿ, ನಲವತ್ತು ವರ್ಷಗಳ ಕಾಲ ದೇವರ ಪರಿಪಾಲನೆ ಇರುವಂಥ ದೇ ಈ ಜನರು ಅವರು ದೇವರನ್ನ ನಂಬದೇ ಹೋದರು. ಮೋಶೆ ಆರೋನರು ಕರ್ತನನ್ನು ನಂಬುವುದಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಾವು ಕರ್ತನ ಸನ್ನಿಧಾನವನ್ನ ಹುಡುಕುತ್ತಾ ನಂಬಿಕೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಬೇಕು. ಇಬ್ರಿಯ ಹನ್ನೊಂದನೇ ಅಧ್ಯಾಯದಲ್ಲಿ ನಂಬಿಕೆಯ ವೀರರ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಹನ್ನೆರಡನೇ ಅಧ್ಯಾಯದ ಒಂದನೇ ವಚನ, ಯೇಸುವನ್ನೇ ದೃಷ್ಟಿಸಿ ನೋಡ್ರಿ, ನಂಬಿಕೆಯ ಓಟವನ್ನು ಓಡಿದ ಕರ್ತನನ್ನು ದೃಷ್ಟಿಸಿ ನೋಡ್ರಿ ಎಂಬುದಾಗಿ ಕರೆ ಕೊಡಲ್ಪಟ್ಟಿದೆ ಪ್ರಿಯರೇ. ಅದಕ್ಕಾಗಿ ನಮ್ಮ ನಂಬಿಕೆಗೆ, ನಂಬಿಕೆಯ ಮಾರ್ಗಕ್ಕೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟವರಾಗಿ ಆ ನಂಬಿಕೆಯ ಓಟವನ್ನು ಓಡುವುದಕ್ಕಾಗಿ ಪ್ರಯಾಸ ಪ್ರಯತ್ನವುಳ್ಳಂಥ ದೇವರ ಮಕ್ಕಳು ನಾವಾಗುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಕರ್ತನಿಗೆ ಒಪ್ಪಿಸಿಕೊಡ್ಬೇಕು ನನ್ನ ಪ್ರಿಯರೇ. ಆಗ ನಾವು ದೇವರ ಮಹಿಮೆಯನ್ನು ಕಾಣುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.